Sir, movie ತುಂಬ ಚೆನ್ನಾಗಿದೆ. ಮನಸ್ಸುಗಳ ಮಾತು ಮಧುರ ಅಂತಂದ್ಬಿಟ್ಟು. ಸೊ ತುಂಬ ಬೋಲ್ಡ್ ಮೂವಿ ಆ್ಯಕ್ಚುಲಿ. ಒಳ್ಳೆ ಕಂಟೆಂಟ್ ಇದೆ. ಆ್ಯಕ್ಚುಲಿ ಅನೈತಿಕ ಸಂಪರ್ಕ ಇಟ್ಕೊಂಡ್ರೆ ಫ್ಯಾಮಿಲಿಯಲ್ಲಿಗಳಲ್ಲಿ ಏನಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸರ್. ಒಳ್ಳೆ ಡೈರೆಕ್ಷನ್ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ sir. Very great movie.
Okay sir, ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡವ್ರೆ ಬಟ್ ಅದಕ್ಕೆ ಓಕೆ.
ಏನಿಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಮೂವಿಲಿ ಫ್ರೆಂಡ್ಸ್ದು ಒಳ್ಳೆತನ ಮತ್ತು ಹಳೇದು ನೆನಪುಗಳು ಎಲ್ಲ ಚೆನ್ನಾಗಿದೆ. ಅದು ಅವ್ರದ್ದು ಮನಸ್ಸಲ್ಲಿರೋದನ್ನ ಶೇರ್ ಮಾಡ್ಕೊಂಡಾರೆ, ಅದನ್ನು ತುಂಬ ಇಷ್ಟ ಆಯಿತು.
ಕತೆ ಎಲ್ಲ ಹೇಗಿದೆ ಸರ್?
ಪರವಾಗಿಲ್ಲ ಸರ್, ನೋಡೋ ಚೆನ್ನಾಗಿದೆ ಡೈರೆಕ್ಷನ್.
ಡೈರೆಕ್ಷನ್ ಹೇಗೆ ಮಾಡಿದ್ದಾರೆ ಸರ್? ಆರ್ಟಿಸ್ಟ್ ಎಲ್ಲ ಹೆಂಗೆ?
ಓಕೆ ಸರ್, ಚೆನ್ನಾಗಿದೆ.
ಸರ್, ನಾನು Seven Raj, red and white Seven Raj ಅವ್ರ ಫ್ಯಾನ್. ಅವ್ರಿಗೋಸ್ಕರ ನೋಡೋಕೆ ಬಂದಿದೆ. ಫಿಲಮು ಚೆನ್ನಾಗಿ ಮೂಡಿ ಬಂದಿದೆ. ಯಂಗ್ ಜನ್ರೇಷನ್ಗೆ ಯಾವ ಥರ ಮೂವಿಗೆ ಫಿಲ್ಮಲ್ಲಿ ಏನೇನು ಅವ್ರಿಗೆ ಮೆಸೇಜ್ ಕೊಡಬೇಕಾಗಿದೋ ಅದನ್ನ ಅಫ್ಜಲ್ ಸರ್ ನೀಟಾಗಿ ಟ್ರೈ ಮಾಡಿದ್ದಾರೆ ಚೆನ್ನಾಗಿ ಕೊಡೋಕ್ಕೆ. ಫಿಲಮ್ನು ಚೆನ್ನಾಗಿ ಬಂದಿದೆ. ಆಮೇಲೆ ನ್ಯೂ ಫೇಸಸ್ಸಿಗೆ ಎಲ್ಲರಿಗೂ ಚಾನ್ಸ್ ಕೊಟ್ಟಿದ್ದಾರೆ, ಅದನ್ನ ಭಾಳ ಅಪ್ರಿಷಿಯೇಟ್ ಮಾಡಬೇಕು. ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು madam cinema?
Of course Seven Raj sir ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು. ಆಮೇಲೆ ಎಲ್ಲ ಹೀರೋಯಿನ್ಸ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಬೋಲ್ಡ್ ಆ್ಯಕ್ಟ್ ಮಾಡಿದ್ದಾರೆ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಸೊ it's nice. ಎಲ್ಲರೂ ಒಂದ್ಸರಿ ಬಂದು ಥಿಯೇಟರಿಗೆ ನೋಡಿದ್ರೆ ಚೆನ್ನಾಗಾಗತ್ತೆ. ಎಂಕರೇಜ್ ಮಾಡಬೇಕು ಎಲ್ಲರೂ. Thank you sir.
Sir, ಹೇಗಿದೆ ಸಿನಿಮಾ?
ಮೂವಿ ಭಾಳ ಚೆನ್ನಾಗಿದೆ. ಲವ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ನಾನು ಭಾಳ ವರ್ಷ ಆಗಿ ನಾನು ಮೂವಿ ನೋಡೋಕೆ ಬರ್ತಿದ್ದೀನಿ. ನಮ್ಮ ಸೆವೆನ್ ರಾಜ್ ಸರ್ದು ನಮ್ಮ ಭಾಳ ಕ್ಲೋಸ್ ಫ್ರೆಂಡ್ ಅವರು. ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ. ನ್ಯೂ ಆ್ಯಕ್ಟರ್ಸ್ಗೆಲ್ಲ ಚಾನ್ಸ್ ಕೊಟ್ಟು. I really love the movie. I want everyone to come and watch this movie at least once and make great hit out of it. It's nice.
ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ತುಂಬ ಅದ್ಭುತವಾಗಿದೆ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಫ್ರೆಂಡ್ಶಿಪ್ಪಲ್ಲಿ ಅವ್ರದ್ದವ್ರ ಸ್ಟೋರಿ ಹೇಳ್ಕೊತಾರೆ, ಮತ್ತು ಫ್ರೆಂಡ್ಶಿಪ್ ಹಿಂಗೆ ಇರಬೇಕು, ಅವರ ಅನುಭವನ ಇದನ್ನು ಎತ್ತಿ ತೋರಿಸಿದೆ ಈ ಪಿಕ್ಚರಲ್ಲಿ. ಆದರೆ ಲಾಸ್ಟಲ್ಲಿ ಮಾತ್ರ ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ ಸರ್.
ಸೆವೆನ್ ರಾಜ್ ಸರ್ ಅವ್ರ ಪರ್ಫಾರ್ಮೆನ್ಸ್ ಹೆಂಗಿದೆ?
ಹೌದು, ಸೂಪರ್ ಚೆನ್ನಾಗಿದೆ ಸರ್. Thank you.
Sir ಹೇಳಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇಡೀ ಕರ್ನಾಟಕ ಜನತೆಗೆ ನಾನು red and white Seven Raj. ನೆನಪುಗಳ ಮಾತು ಮಧುರ. ಒಳ್ಳೆ ಕಂಟೆಂಟ್ ಮಾಡಿದ್ದೀನಿ, ಒಳ್ಳೆ ಪಿಕ್ಚರು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನಿಮ್ಮ ಎಲ್ಲರ ಆಶೀರ್ವಾದದಿಂದ ಇಡೀ ಹೊಸ ಕಲಾವಿದರಿಗೆ ನೀವು ಆಶೀರ್ವಾದ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾನು ಒಳ್ಳೆ ಒಳ್ಳೆ ಪಿಕ್ಚರ್ ಕೊಡ್ತಾಯಿದ್ದೀನಿ. ಒಳ್ಳೆ ಆಡಿಯನ್ಸ್ಗೆ ಅವ್ರ ಒಪಿನಿಯನ್ ನೀವು ತಿಳ್ಕೊಂಡು ಈ ಪಿಕ್ಚರನ್ನು ಥಿಯೇಟ್ರ್ನಲ್ಲಿ ನೋಡ್ರಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿದ್ದು ಎಷ್ಟು ಖುಷಿ ಆಗ್ತಿದೆ ಸರ್?
ಇಲ್ಲ, ಖುಷಿ ಆಗ್ತಾ ಇದೆ. ಏನಂದರೆ ಅವ್ರು ನಗು ನಗುತ್ತಾ ನೋಡುವಾಗ ನಮಗೂ ಖುಷಿ ಅವ್ರ ಜೊತೆ ನೋಡೋದಕ್ಕೆ. ಅದಕ್ಕೆ ನಾನು ಬಂದಿದ್ದೀನಿ ಥಿಯೇಟ್ರಿಗೆ. ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
Thank you.
ಹೇಳಿ, ಎಷ್ಟು ಖುಷಿ ಆಗ್ತಾ ಇದೆ ಸಿನಿಮಾ ರಿಲೀಸ್ ಆಗಿ ಇವತ್ತು?
ಜನ ನೋಡ್ತಾ ಇದ್ದೀನಿ, ಬರ್ತಾ ಇದ್ದಾರೆ, ರಿವ್ಯೂಸ್ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಎಲ್ಲ ಹೊಸ ತಂಡ ಸೇರಿ ಮಾಡಿರೋಂಥ ಸಿನಿಮಾ ಇದು. ಸೊ ಎಲ್ಲರೂ ಬಂದು ಹೀಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಬಂದು ನೋಡಿ ಖುಷಿ ಪಡಬೇಕು, ರಿವ್ಯೂಸ್ ಚೆನ್ನಾಗಿ ಕೊಡಬೇಕು ಅಂತ ಕೇಳ್ಕೊತೀನಿ. ಥಿಯೇಟರ್ ಫಿಲ್ ಆಗಬೇಕಂತ ಕೇಳ್ಕೊತೀನಿ. Thank you so much.
ಹೇಳಿ ಸರ್, ಎಷ್ಟು ಖುಷಿ ಆಗ್ತಿದೆ ಪ್ರೇಕ್ಷಕರ ಜೊತೆ ಕೂತು ಸಿನಿಮಾ ನೋಡೋದು?
ಇವಾಗ ಖುಷಿ ಎಷ್ಟು ಇದೆ ಅಷ್ಟೇ ಇದೆ. ಜಾಸ್ತಿ ಖುಷಿ ಏನಂದರೆ, ಫೈನಲಿ ಫಿಲ್ಮ್ ರಿಲೀಸ್ ಆಗಿದೆ. ಇನ್ನು ಇದಕ್ಕಿಂತ ಜಾಸ್ತಿ ಸ್ಮೈಲ್ ನನ್ನ ಫೇಸಲ್ಲಿ ನೋಡಬೇಕಾದ್ರೆ, ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಕನ್ನಡ ಫಿಲ್ಮ್ಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಬಂದು ನೋಡಿದ್ರೆ ಮಾತ್ರ ಆ ರಿಯಲ್ ಖುಷಿ ಸಿಗೋದು ಸರ್. ಈಗ ಫೈನಲಿ ಪ್ರೊಡ್ಯೂಸರ್ ಸರ್ ಕಷ್ಟಪಟ್ಟು, ಡೈರೆಕ್ಟರ್ ಸರ್ ಕಷ್ಟಪಟ್ಟು ರಿಲೀಸ್ ಮಾಡಿದ್ದಾರೆ, ಅದೊಂದು ನಮಗೆ ಹ್ಯಾಪಿನೆಸ್. ಇನ್ನು ರಿಸಲ್ಟ್ ಕರ್ನಾಟಕದ ಯಾರ್ಯಾರು ಕನ್ನಡ ಫ್ಯಾನ್ಸ್ ಇದ್ದಾರೆ, ಕನ್ನಡ ಫಿಲ್ಮ್ಗೆ ಫ್ಯಾನ್ಸ್ ಇದ್ದಾರೆ, ಅವ್ರು ನೋಡಿದ್ರೆ ನಮಗೊಂದು ನೆಮ್ಮದಿ. ಮತ್ತು ಇವಾಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಬಂದರೆ ಮಾತ್ರ ಸರ್ ಜನ ಜಾಸ್ತಿ ಸೇರೋದು. ಮತ್ತು ನಮ್ಮ ಚಿಕ್ಕ ಪುಟ್ಟ ಕನ್ನಡ ಫಿಲ್ಮ್ ಮಾಡಿದರೆ ಯಾರು ನೋಡಲ್ಲ. Because see, if I tell, I am not a son of celebrity. ನಾನು ರಿಚ್ ಅಪ್ಪಂದು ಮಕ್ಕಳಲ್ಲ, ನಾವೆಲ್ಲ ಸ್ಟ್ರಗಲರ್ಸ್. ಅದು ನಮ್ಮನ್ನು ಇಟ್ಕೊಂಡು ಪ್ರೊಡ್ಯೂಸರ್ ಮಾಡಿದ್ರೆ that's very great. ನಮ್ಮಂಥವ್ರನ್ನು ಸಪೋರ್ಟ್ ಮಾಡಿ ಬೆಳೆಸಿದ್ರೆ ಇನ್ನೂ ಬೆಳೀತಾರೆ. The main thing, producer win ಆದರೆ, ನಮ್ಮ ಪ್ರೊಡ್ಯೂಸರ್ ಏನಂದರೆ ಅವರು ಇನ್ನೂ 10 ಜನವನ್ನು ಬೆಳೆಸ್ತಾರೆ. ಡೈರೆಕ್ಟರ್ ಸರು ಹಾಗೆ, ಅದು ಅವರು ವಿನ್ ಆದರೆ ಒಂದು 100 ಜನರನ್ನು ಅವರು ಲೈಫ್ ಕೊಡ್ತಾರೆ. ಆ ಥರ ಮನುಷ್ಯರಿಗೆಲ್ಲರೂ ಸಪೋರ್ಟ್ ಮಾಡಿ, ಈ ಟೀಮಿಗೆ ಸಪೋರ್ಟ್ ಮಾಡಿ. ನಮ್ಮದು ಬಿಡಿ, ನಾವು ಹೋಗ್ತಾ ಬರ್ತಾ ಇರ್ತೇವೆ. ಪ್ರೊಡ್ಯೂಸರ್ ಉಳಿಬೇಕು, ಪ್ರೊಡ್ಯೂಸರ್ ಅನ್ನದಾತರು, ಡೈರೆಕ್ಟರ್ ಇರಬೇಕು. ಡೈರೆಕ್ಟರ್ ಹೇಗಂದ್ರೆ ಒಂದು ನಮ್ಮ ಹಡಗಿಂದು ಕ್ಯಾಪ್ಟನ್ ಇದ್ದಾಗೆ, ಪ್ರೊಡ್ಯೂಸರ್ ಹೇಗಂದ್ರೆ ಆ ಹಡಗಿದ್ದು ಓನರ್. ಉಳಿಸಿ ಬೆಳೆಸಿ ಕನ್ನಡನ್ನು ಸಪೋರ್ಟ್ ಮಾಡಿ. ನಾನು ನಿಮ್ಮ ರಣವೀರ್. Thank you.
ಇವತ್ತು ಫುಲ್ಲು ಜನರ ಜೊತೆ ಕೂತು ಸಿನಿಮಾ ನೋಡಿದ್ದೀರಾ, ಏನು ಅನಿಸ್ತಾ ಇದೆ?
ಸರ್, ನಂದು ಈ ಕಥೆ ಬರೆದಾಗ್ಲೇ ಹೀಗೆ ಅಂತ ಡಿಸೈಡು. ನಾನು ಏನು ಅಂದ್ಕೊಂಡಿದ್ದೆ ಆ ಕಥೆ ಸ್ಕ್ರೀನಲ್ಲಿ ಕಾಣ್ತಿದೆ. So I am happy. ನಾನು ನೋಡ್ತೀನಿ, ಏನಾದರೂ ತಪ್ಪುಗಳನ್ನ ಏನಾದರೂ ನಾನು ಸಿನಿಮಾ ನೋಡುವಾಗ ನನ್ನನ್ನೇ ನಾನು ನೋಡ್ಕೊಳ್ಳಲ್ಲ, ಓ ಇನ್ನೂ ಇದು ಮಾಡ್ಬೋದಿತ್ತಲ್ಲ, ಇನ್ನೂ ಕಲಿಕೆ ಅಂತ. ಸರ್, ನನ್ನ ಮೊದಲನೇ ಪ್ರಯತ್ನ, ಎಲ್ಲೂ ಅಸೋಸಿಯೇಟ್ ಆಗ್ದಿರಾ, ಅಸಿಸ್ಟೆಂಟ್ ಆಗ್ದಿರಾ, ಒಂದು ಸಣ್ಣದಾಗಿ ಮಾಡಿದಂಥ ಸಿನಿಮಾ ಈ ಥರ ಬಂದಿದೆ. ಕ್ವಾಲಿಟಿ ಕಡೆ ಗಮನ ಕೊಡಬೇಕು, ಇನ್ನೂ ಕೆಲವು ಒಳ್ಳೊಳ್ಳೆ ಶಾಟ್ ತೆಗಿಬಹುದು ಅಂತ ಅನ್ಸಕ್ಕೆ ಶುರುವಾಯಿತು. ಸೊ ಖುಷಿ ಇದೆ. ಜನ ನೋಡಿದವರು ತೀರಾ ಇದು ಕೆಟ್ಟದಾಗಿ ಅಂತ ಇದೆ ಅಂತ ಹೇಳಲಿಲ್ಲ. ಒಳ್ಳೆ ಪ್ರಯತ್ನ, ಕನ್ನಡದಲ್ಲಿ ಈ ಥರ ಬೋಲ್ಡ್ ಆಗಿ ಅಟೆಂಪ್ಟ್ ಮಾಡಿದ್ರಲ್ಲ, ಗ್ರೇಟ್ ಅಂದರು. ಕೆಲವು ಪ್ರೆಸ್ ಅವರು ಹಿರಿಯ ನಿರ್ದೇಶಕರು ಕಲಿತು ಮಾಡಬೇಕಾಗಿರುವಂಥ ಕಥೆನ ನೀವು ಎತ್ಕೊಂಡಿದ್ದೀರಾ, ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಿದ್ದೀರಾ, ಗ್ರೇಟ್ ಅಂದಿದ್ದಾರೆ. IMDb ಇರಲಿ, ಬುಕ್ ಮೈ ಶೋ ಇರಲಿ, ಅಥವಾ ಬೇರೆ ಪ್ರೆಸ್ಗಳ ರಿವ್ಯೂಸ್ನಲ್ಲಿ ನನಗೆ 2.5ರಿಂದ 3.5 ಸ್ಟಾರ್ ಕೊಟ್ಟಿದ್ದಾರೆ. ಹೊಸಬರಿಗೆ ಫಸ್ಟ್ ಅಟೆಂಪ್ಟ್ಗೆ ಇಷ್ಟು ರೇಟ್ಸ್ ಬರೋದು ತುಂಬ ಕಷ್ಟ.
ಬಂದು ಬರೆದಿದ್ದಾರೆ. ಬಟ್ ಹುಷಾರಾಗಿ, ಇಂಥ ಕತೆ ಹ್ಯಾಂಡ್ಲ್ ಮಾಡುವಾಗ ಹುಷಾರಾಗೂ ಹೋಗಿ ಅಂತ ಎಚ್ಚರಿಕೆನೂ ಕೊಟ್ಟಿದ್ದಾರೆ. ಅದನ್ನು ನಾನು ಮುಕ್ತವಾಗಿ ಸ್ವೀಕಾರ ಮಾಡಿದ್ದೀನಿ. ಜನರ ಜೊತೆ ನೋಡುವಾಗ ಖುಷಿ ಆಯಿತು. ಒಂದು ಅಳುಕು ಇರುತ್ತೆ, ಹೇಗಪ್ಪ ಏನು ಅಂದ್ಬಿಡ್ತಾರೆ. ಯಾಕಂದರೆ ಒಬ್ಬೊಬ್ರದ್ದು ನಾಲ್ಕು ಜನದ್ದು ಕಥೆ, ಮತ್ತು ಸೆವೆನ್ ರಾಜ್ ಸರ್ದು ಒಂದು ಕಥೆ, ಐದು ಕಥೆನಲ್ಲಿ ಐದು ಜೋಡಿದು ಒಂದೊಂದು ರೊಮ್ಯಾನ್ಸ್ ಸೀನ್ ಇದ್ಬಿಟ್ರೆ ಹೆವಿ ಅನ್ಸ್ಬಿಡುತ್ತೆ ಅದು. ಆವಾಗ ನನಗೆ ಅದೊಂದು ಅಳ್ಕಿತ್ತು. ಬಟ್ ನಾನು ಕಥೆ ಹೇಳಬೇಕಾಗಿತ್ತು, ಕಥೆನ ಕಂಪ್ಲೀಟ್ ಮಾಡಲೇಬೇಕಾಗಿತ್ತು. ಇದರಿಂದ ನಾನು ಹೇಳಿದ್ದೀನಿ. ಸೊ ಜನರಿಗೆ ಬಿಟ್ಟಿದ್ದೀನಿ.
ಕತೆ ಹೇಗೆ ಉಟ್ಕೊಂತು?
ಕಥೆ ನಾನು ತುಂಬ ಕನ್ನಡ ಸಿನಿಮಾಗಳು ಫ್ಲಾಪ್ ಆಗ್ತಾಯಿತ್ತು. ಯಾಕೆ ಫ್ಲಾಪ್ ಆಗುತ್ತೆ ಅಂದರೆ, ಅಪ್ಪ ಪ್ರೊಡ್ಯೂಸರು, ಮಗ ಹೀರೋ, DI ಮಾಡಲ್ಲ, ಆಮೇಲೆ ಸಬ್ಸಿಡಿಗೇ ಸಿನಿಮಾ ಮಾಡೋದು, 10 ಲಕ್ಷದಲ್ಲಿ ಸಿನಿಮಾ, 6 ಲಕ್ಷದಲ್ಲಿ ಸಿನಿಮಾ, ದೇವ್ರ ಪಿಕ್ಚರು ಸುಮಾರು ಕಡೆ ನಾವು ಅವ್ರು ಮಾಡಿದ್ದಾರೆ ಅಂತ ಅಪವಾದ ಹೇಳಲ್ಲ ಈ ಥರ. ಆಮೇಲೆ ಗೆದ್ದರೆ ದೊಡ್ಡವ್ರು ಮಾತ್ರ ಗೆಲ್ಲೋದು, ಕ್ವಾಲಿಟಿ ಸಿನಿಮಾ ಕೋಟ್ಯಾಂತರ ರೂಪಾಯಿ ಇದು ಸಿನಿಮಾ. ಈ ಥರ ಇರುವಾಗ ಆಚೆ ಕಡೆ ಏನು ಮಾಡ್ತಾ ಇದ್ದಾರೆ ಅಂತ ಗಮನಿಸಿದಾಗ ಕಥೆಗಳಲ್ಲಿ ಏನೋ ಹೇಳ್ತಾ ಇದ್ದಾರೆ. ಈಗ ನಾನು ಪೊಲೀಸ್ ಕಥೆನ ಈ ಥರನೇ ಹೇಳಿದ್ರೆ ಅಲ್ಲಿ ಯೂನಿಫಾರ್ಮು, ಸ್ಟೇಷನ್ಸು, ಅದಕ್ಕೆ ಹೆವಿ ಖರ್ಚು ಬರುತ್ತೆ. ಆ್ಯಕ್ಷನ್ ಇಟ್ಟರೆ ಹೆವಿ ಬರುತ್ತೆ. ಯಾಕೊಂದು ಪ್ರಯೋಗ ಮಾಡಬಾರ್ದು, ಒಂದು ಚಿಕ್ಕ ಬಡ್ಜೆಟ್ನಲ್ಲಿ ಪಕ್ಕಾ ಪ್ಲಾನ್ ಆಗಿ ನಾನು ಇರ್ತೀನಿ ಅಂತ ಹೇಳಿಬಿಟ್ಟು ಸೆವೆನ್ ರಾಜ್ ಸರ್ ಅನುಮತಿ ತಗೊಂಡು ಮಾಡಿದೆ. 7 ಡೇಸ್ನಲ್ಲಿ ಮುಗಿಸ್ದೆ. ಆಗ ನನ್ನ ಬಡ್ಜೆಟನ್ನು ಒಂದು ಆವ್ರೇಜ್ ಆಗಿ ಬಂತು. ಒಂದು ಮೀಡಿಯಮ್ ಹೊಸಬರಿಗೆ ಅವಕಾಶ ಕೊಟ್ಟೆ ಪೋಸ್ಟ್ ಪ್ರೊಡಕ್ಷನ್ಗೆ. ಅವಾಗ ನಮಗೆ ಒಂದು ಹೊಂದಾಣಿಕೆ ಬಡ್ಜೆಟ್ನಲ್ಲಿ ಆಯಿತು. ಹೀಗಾಗಿ ನನ್ನ ಸಿನಿಮಾ 7 ಡೇಸ್ನಲ್ಲಿ ಮುಗಿದ್ರು ಈ ಕ್ವಾಲಿಟಿ.
ಪಬ್ಲಿಕ್ಕಿಗೆ ಏನು ಹೇಳ್ತೀರಾ ಸರ್?
ಸರ್, ಪಬ್ಲಿಕ್ಗೆ ನಾನು ಈ ಸಿನಿಮಾ ಯುವಕರು ನೋಡಿ ಅಂತ, ಯುವಕರು ಈ ಥರ ಆಗ್ತಾ ಇದೆ, ಹೀಗೆ ಹಾಳಾಗಿದ್ದಾರೆ ತುಂಬ ಜನ, ಈ ಥರ ತೊಂದರೆನಲ್ಲಿ ನೀವು ತುಂಬ ಈಗ ಪೇಪರ್ಗಳಲ್ಲಿ ನೋಡ್ತೀರಾ, ಝೊಮ್ಯಾಟೊ ಬಾಯ್ ಹೋದ, ಅಷ್ಟು ದೂರದಿಂದ ಓಡಾಡಿಸ್ತಾರೆ, ಹೊಡಿತಾರೆ ಅಂತ ಕೇಳಿದ್ದೀನಿ. ಇಲ್ಲಿ ಅವನು ಬಂದಾಗ ಒಂದು ಒಂದು ಆ ಗೃಹಿಣಿ ಏನು ಮಾಡ್ತಾಳೆ, ಡೌಟ್ ಪಡ್ತಾ ಪಡ್ತಾನೆ ಅವಳನ್ನ ಎಳ್ಕೊತಾರೆ. ಈ ಥರ ಮುಗ್ಧತೆಯಿಂದ ಒಳಗಡೆ ಎಲ್ಲ ಹೋಗಬೇಡಿ ಅಂತ ಎಚ್ಚರಿಕೆ ಕೊಡ್ತೀನಿ. ಇನ್ನೊಂದು ಕಡೆ ಸ್ವಾಪಪ್ ಅಂತ ಕಥೆ ಹೇಳ್ತೀನಿ, ಎಲ್ಲೂ ಮೋಸಗಳಿದೆ ಅಂತ ತೋರಿಸ್ತೀನಿ. ಇನ್ನೊಂದು ಕಡೆ ಕಳ್ಳ ಒಂದು ದೆವ್ವಕ್ಕೆ ನೋಡಿ ಹೆದರ್ಕೊಂಡು ಕಳ್ತನ ಬಿಡ್ತಾನೆ, ಕಳ್ತನ ಮಾಡಬೇಡಿ ಅಂತ ಹೇಳ್ತೀನಿ. ಬಡ್ಡಿಗೆ, ಮದುವೆಗೆಲ್ಲ ಬಡ್ಡಿಗೆ ಹಣ ತಗೊಂಡು ಹಾಳಾಗಬೇಡಿ ಅಂತ ಹೇಳ್ತೀನಿ. ಈ ಥರ ಮೆಸೇಜ್ ಕೊಡ್ತೀನಿ. ಮತ್ತು ಒಂದು ಹಿರಿಯರಾಗಿ ಅವ್ರ ಪಾತ್ರದಲ್ಲಿ ಬೇರೆ ಹೆಣ್ಮಕ್ಳ ಮೇಲೆ ಚಪಲ ಚೆನ್ನಗಿರ ಥರ ವರ್ತಿಸ್ತಾರೆ. ಅವ್ರ ತಂಗಿನೇ ತೀರೋದಾಗ ಕರ್ಮ ರಿಟರ್ನ್ಸ್ ಅಂತ ಒಂದು ತೋರಿಸಿದ್ದೀನಿ. ಆಗ ಅವರು ಒಳ್ಳೆಯವರಾಗ್ತಾರೆ. ಇದೆಲ್ಲ ಸಂದೇಶ ಚಿಕ್ಕದಾಗಿ, ತೀರಾ ಸಂದೇಶ ಕೊಡುವಂಥ ಸಿನಿಮಾ ಅಲ್ಲ, ಒಂದು ಬೋಲ್ಡ್ ಕಂಟೆಂಟ್ನಲ್ಲಿ ಒಂದು ಸಂದೇಶ. Yes, thank you, thank you.
ಇವತ್ತು ನಮ್ಮ ಅಫ್ಜಲ್ ಡೈರೆಕ್ಟರ್ ಅವರ ಹುಟ್ಟಹಬ್ಬ. ನನ್ನ ಎಂಟೈರ್ ಟೀಮ್ ಕಡೆಯಿಂದ ಅವ್ರನ್ನ ಹುಟ್ಟಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ದೇವರು ಒಳ್ಳೇದು ಮಾಡಲಿ, ಸಾಕಷ್ಟು ಪಿಕ್ಚರ್ನ ಮಾಡಿ ಅವ್ರ ಹೆಸರು ದೊಡ್ಡ ಮಟ್ಟಕ್ಕೆ ಬರಲಿ ಅಂತ ಆಶೀರ್ವಾದ ಮಾಡ್ತೀನಿ.
Thank you.
ನಮಸ್ಕಾರ.
Dialogue.